ದೇಶಗಳಿಗೆ ರಫ್ತು ಮಾಡಿದ್ದೀವಿ. ಇವತ್ತು ನಾನು ನ್ಯೂಸ್ ಪೇಪರಲ್ಲಿ ಓದ್ತಾ ಇದ್ದೆ, ಆ, ಏನಂತಂದ್ರೆ ನಮ್ಮ India Cellular and Electronics Association I C E A ಅವರ ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಏನು ವರ್ಷ ಇರುತ್ತೆ, ಇದರಲ್ಲಿ ರಫ್ತಾಗಂತ ಮೊಬೈಲ್ ಸಂಖ್ಯೆ ಮೂರು ಲಕ್ಷ ಕೋಟಿ ರೂಪಾಯಿ ಅಷ್ಟು ಮೊಬೈಲ್ ಫೋನ್ಗಳನ್ನು ನಾವು ರಫ್ತು ಮಾಡೋ ಒಂದು ಟಾರ್ಗೆಟನ್ನು ಇಟ್ಕೊಂಡಿದ್ವಿ. ಅದನ್ನ ಅಚೀವ್ ಮಾಡೋ ದಿಕ್ಕಿನಲ್ಲಿ ಕೂಡ ನಾವು ಸಾಕ್ತಾ ಇದ್ದೀವಿ. ಇದು ಒಂದಷ್ಟು ಉದಾಹರಣೆಗಳು. ನಮ್ಮ ಆ, ಮ- ಸರ್ಕಾರ, ನಮ್ಮ ಪ್ರಧಾನಿಗಳು ಬರೀ ಮಾತಿನಲ್ಲಿ ಮಾತ್ರ ಏನೋ ಆತ್ಮನಿರ್ಭರ ಭಾರತ ಮಾಡ್ತಾ ಇಲ್ಲ, ಅದನ್ನ ಮಾಡಿ ತೋರಿಸ್ತಾ ಇದ್ದಾರೆ. ಆ ದಿಕ್ಕಿನಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಆ ಹೋಗ್ತಾ ಹೋಗ್ತಾ ಇದನ್ನ ಆ, ಕೆಳವರ್ಗದಲ್ಲೂ ಕೂಡ ಜನರಿಗೆ ಒಂದು ಮನದಟ್ಟು ಮಾಡಿಕೊಡ್ಬೇಕು. ಹೇಗೆ ಅಂದ್ರೆ, ಈಗ ಬೇರೆ ಬೇರೆ ಹಬ್ಬಗಳು ಬರ್ತವೆ. ಹಬ್ಬಗಳಲ್ಲಿ ನಿಮ್ಗೆಲ್ಲ ಗೊತ್ತು, ಈಗ ನಮಗೆ ಚೈನಾದಿಂದ ಸಾಕಷ್ಟು ಪದಾರ್ಥಗಳು ಆಮದನ್ನು ಮಾಡ್ಕೊಡೋ ಪದ್ಧತಿ ಇದೆ. ಈಗ ಗಣೇಶನ ಹಬ್ಬ ಇರ್ಬೋದು, ಗಣೇಶನ ಹಬ್ಬ ಆಗೋಯ್ತು, ಈಗ ದೀಪಾವಳಿ ಹಬ್ಬ ಬರ್ತದೆ. ಆ ಸಂದರ್ಭದಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ನಾವು ಗಣೇಶನ ವಿಗ್ರಹಗಳ, ನಮ್ಮ ದೇವರುಗಳ ವಿಗ್ರಹಗಳನ್ನ ನಾವು ಚೈನಾದಿಂದ ನಾವು ಆಮದು ಮಾಡ್ಕೊಂಡು ಪೂಜೆ ಮಾಡ್ಬೇಕಾ? ಇದೊಂಥರ ನಮ್ಗೆ ಯೋಚನೆ ಮಾಡಿದ್ರೆ ಒಂದು ಸ್ವಲ್ಪ ನಮಗೆ ಏನೋ ನಾಚಿಕೆ ಆಗುತ್ತೆ. ಏನಪ್ಪ, ಏನೋ ಚೈನಾದಿಂದ ನಾವು ನಮ್ಮ ಗಣೇಶನ ವಿಗ್ರಹ, ಶಿವನ ವಿಗ್ರಹ, ಬೇರೆ ಬೇರೆ ದೇವರುಗಳ ವಿಗ್ರಹನ ಆ, ಆಮದು ಮಾಡ್ಕೊಂಡು ಪೂಜೆ ಮಾಡ್ಬೇಕಾ? ಅದು ಇದನ್ನ ತಡೆಗಟ್ಟೋದು ಹೇಗೆ? ಎಲ್ಲನೂ ಸರ್ಕಾರ ಮಾಡೋದಕ್ಕಾಗೋದಿಲ್ಲ, ಎಲ್ಲನೂ ನರೇಂದ್ರ ಮೋದಿ ಅವ್ರು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಅವ್ರ ಚಿಂತನೆ ಏನು, ಇದನ್ನ ಇಡೀ ದೇಶದಲ್ಲಿ ಕೆಳ ಹಂತದ ತಕ್ಕ ಇದನ್ನ ಪಸರಿಸ್ ಏನು ಪಸರಿಸಿ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸ್ಬೇಕು, ಎಲ್ಲ ಸಾಮಾನ್ಯ ಜನರು ಕೂಡ ಭಾಗವಹಿಸ್ಬೇಕು. ಹೇಗೆ ಭಾಗವಹಿಸ್ಬೇಕು ಅಂದ್ರೆ, ಈ ರೀತಿ ಈಗ ಒಂದು ಸಣ್ಣ ವ್ಯಾಪಾರಿಗಳ ಹತ್ರ ಹೋಗೋದು, ಅವ್ರ ಹತ್ರ ಮಾತಾಡೋದು, ಅವ್ರಿಗೆ ಹೇಳೋದು, ಹಣ ನೀನು ಚೈನಾದಿಂದ ಎಲ್ಲ ಈ ರೀತಿ ವಿಗ್ರಹಗಳನ್ನ ತರಿಸ್ಬೇಡ, ಇಲ್ಲೇ ಒಂದ್ ಎರಡು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಇಲ್ಲೇ ತರ್ಸು, ನಾವು ಕೊಟ್ಟು ತಗೋತೀವಿ, ನಿನ್ ಸಪೋರ್ಟ್ ಇರ್ತೀವಿ ಅನ್ನೋ ಒಂದು ಆಶ್ವಾಸನೆ ಕೊಟ್ರೆ ಆ ವ್ಯಾಪಾರಿಗಳು ಕೂಡ ಪರವಾಗಿಲ್ಲಪ್ಪ, ನಮ್ಮ ದೇಶದವರು ಏನೋ ಇವರಿಗೆ ಎಷ್ಟು ದೇಶ ಪ್ರೇಮ ಇದೆ, ಒಂದ್ ಎರಡು ರೂಪಾಯಿ ಜಾಸ್ತಿ ಆದ್ರೂ ಇಲ್ಲಿರೋ ವ್ಯಾಪಾರಿಗಳಿಂದನೇ ಆ, ಈ ಪದಾರ್ಥಗಳನ್ನ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ, ನಾನು ಕೂಡ ಆ ದಿಕ್ಕಿನಲ್ಲಿ ಕೆಲಸ ಮಾಡ್ಬೇಕು ಅನ್ನೋದು ಅವ್ರಿಗೂ ಒಂದು ಆ, ಇದು ಬರುತ್ತೆ, ಅವ್ರಿಗೂ ಒಂದು ಧೈರ್ಯ ಬರುತ್ತೆ. ಇನ್ನು ದೀಪಾವಳಿ ಸಂದರ್ಭದಲ್ಲಿ ನಿಮ್ಗೆ ಗೊತ್ತು, ನಾವು ಚಿಕ್ಕವರಿದ್ದಾಗ ದೀಪಾವಳಿ ಅಂದ್ರೆ ಬರೀ ಶಿವಕಾಶಿ ಒಂದೇ ನನಗಂತೂ ಗೊತ್ತಿದ್ದಿದ್ದು. ಶಿವಕಾಶಿಯಿಂದನೇ ಎಲ್ಲ ಪಟಾಕಿಗಳು ಇಲ್ಲಿಗೆ ಬರ್ತಾ ಇದ್ದಿದ್ದು. ಈಗ ಏನು ಚೈನಾದಿಂದನೂ ಪಟಾಕಿಗಳು ಬರೋ ಆ, ಇದು ಶುರುವಾಗಿದೆ. ಅವರೇ ಜಾಸ್ತಿ ತಯಾರಿ ಮಾಡಿ ಆ, ಕಳಿಸುವಂತ ಇದು ಬರ್ತಾ ಇದೆ. ಆದ್ರಿಂದ ನಾವು ನಮ್ಮ ಪಕ್ಷದ ವತಿಯಿಂದ ಪ್ರತಿ ಬೂತ್ ಮಟ್ಟದಲ್ಲೂ, ಪಕ್ಷದ ಬೂತ್ ಮಟ್ಟದಲ್ಲೂ, ಮತ್ತು ಇನ್ನೊಂದು ಆ, ಮುಖ್ಯವಾದ ವಿಷಯ ಅಂದ್ರೆ ಇದು ಪಕ್ಷಾತೀತವಾಗಿ ನಡಿಬೇಕು ನಡಿಬೇಕು. ಯಾಕೆ ಆತ್ಮನಿರ್ಭರತೆ ಅನ್ನೋದು.
ಈಗ ಒಂದು ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕಿಂದ ಜಿ ಎಸ್ ಟಿ ಎಲ್ಲ ಕಡಿಮೆ ಮಾಡಿದ್ದಾರೆ, ಎರಡು ಸ್ಲ್ಯಾಬ್ ಮಾಡಿದ್ದಾರೆ.
ಸರ್, ಜಿ ಎಸ್ ಟಿಗೂ ಕೃಷಿಗೂ ಸಂಬಂಧ ಇಲ್ಲ ಸರ್.
ಇಪ್ಪ ಇಪ್
ಯಾಕೆ ಅಂತ ಹೇಳ್ಬಿಡ್ತೀನಿ ಕೇಳಿ. ಎಲೆಕ್ಟ್ರಾನಿಕ್ ಐಟಮ್ಸ್ಗೆ ಜಿ ಎಸ್ ಟಿ ಕಡಿಮೆ ಮಾಡಿರೋದು, ಮತ್ತೆ ಹನ್ನೆರಡು ಪರ್ಸೆಂಟ್ಗಿಂತ ಯಾವುದು ಮೇಲ್ಪಟ್ಟಿತ್ತು, ಹದಿನೆಂಟು ಪರ್ಸೆಂಟ್ಗಿಂತ ಯಾವುದು ಮೇಲ್ಪಟ್ಟಿತ್ತೋ ಅದನ್ನ ಮಾತ್ರ ಕಡಿಮೆ ಮಾಡಿರೋದು ಸರ್. ಅದರಲ್ಲಿ ಕೃಷಿದು ಯಾವುದು ಬಂದಿರಲಿಲ್ಲ ಸರ್.
ಈಗ ಕೃಷಿನಲ್ಲಿ ಈಗ ಆಗ್ಲೇ ಸಬ್ಸಿಡಿ ಕೊಡ್ತಾ ಇದ್ದಾರೆ.
ಗೊಬ್ಬರಗಳಿಗೆ ಯೂರಿಯಾ ಇರ್ಬೋದು ಮತ್ತೆ ಇತರೆ ಗೊಬ್ಬರಗಳಿರ್ಬೋದು, ಸಬ್ಸಿಡಿ ಕೊಡ್ತಾ ಇದ್ದಾರೆ.
ಸರ್, ಈಗ ಈಗ ನಿಮ್ಮ ಸಬ್ಸಿಡಿ ಅಂತ ಅಂತಿದ್ರಲ್ಲ ಸರ್, ಈಗ ನಿಮ್ಮ ಇದೇ ಗೌರ್ಮೆಂಟ್ ಇದೆ, ಕಳೆದ ಹತ್ತು ವರ್ಷದಿಂದ ಎಷ್ಟಿತ್ತು, ಈಗ ಎಷ್ಟಿದೆ ಅಂತ ಒಂಚೂರು ಹೇಳ್ಬಿಡಿ ಸರ್.
ಆದ್ರೆ ಸ್ವಲ್ಪ ಅಂಕಿ ಸಂಖ್ಯೆ ಸರಿಯಾಗಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಹೆಚ್ಚಿನ ಪಾಲು ಕೇಂದ್ರ ಸರ್ಕಾರದ್ದೇ ಸಬ್ಸಿಡಿ, ರಾಜ್ಯ ಸರ್ಕಾರದ ಸಬ್ಸಿಡಿ ಇಲ್ವೇ ಇಲ್ಲ.
ಹ್ಮ್
ಯೂರಿಯಾ ಆಗ್ಬೋದು, ಇತರೆ ಗೊಬ್ಬರಗಳಿಗಾಗ್ಬೋದು, ಔಷಧಿಗಳಿಗಾಗ್ಬೋದು, ಹೆಚ್ಚಿನ ಸಬ್ಸಿಡಿ ಇರೋದು ಕೇಂದ್ರ ಸರ್ಕಾರದಲ್ಲಿ.
ಹ್ಮ್ ಇಲ್ಲ, ದರ ನಿಗದಿನೂ ಕೇಂದ್ರ ಸರ್ಕಾರನೇ ಮಾಡ್ತಾ ಇರೋದು ಸರ್.
ಅಲ್ಲ, ದರ ದರ ಏನು ಅಂತಾರಾಷ್ಟ್ರೀಯ ವ್ಯಾಪಾರದ ಮೇಲೆ ಡಿಪೆಂಡ್ ಮಾಡ್ತಾರೆ ಹೊರತು ಅಂತಿಮವಾಗಿ ಕೇಂದ್ರ ಸರ್ಕಾರನೇ ಏನು ದರ ನಿಗದಿ ಮಾಡಲ್ಲ. ಆದ್ರ ಯಾವಾಗ ದರ ಜಾಸ್ತಿ ಆಗುತ್ತೆ ಅಷ್ಟಕ್ಕೆ ಸಬ್ಸಿಡಿನೂ ಜಾಸ್ತಿ ಮಾಡಿರ್ತಾರೆ. ಹೆಚ್ಚಿನ ಹೆಚ್ಚಿನ ಪಾಲು ಸಬ್ಸಿಡಿ ಕೇಂದ್ರ ಸರ್ಕಾರದ್ದೇ.
ಪ್ರತಿ ಚೀಲದ ಮೇಲೆ ಪ್ರತಿ ಚೀಲದ ಮೇಲೆ ರೈತನಿಗೆ.
ಪ್ರತಿ ಚೀಲದ ಮೇಲೆ ಸಬ್ಸಿಡಿ ಇರ್ತದೆ. ಸ್ವಲ್ಪ ಅಂಕಿ ಸಂಖ್ಯೆ ನೀವು ನಿಮ್ಮ ಪ್ರಶ್ನೆಗೆ ನೆಕ್ಸ್ಟ್ ಪತ್ರಿಕಾಗೋಷ್ಠಿಯಲ್ಲಿ ಉತ್ತರ ಕೊಡ್ತೀವಿ ಅಂಕಿ ಸಂಖ್ಯೆ ತಗೊಂಡು.
ಈ ಈ ಅದೇ.